ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನ್ಸೋದು ಆಯಿತಾ, ಸ್ಪಂದನ ಸೋಮಣ್ಣ ಎಲ್ಲ ಕಡೆ ಸೇಫ್ ಗೇಮ್ ಮಾಡೋಕ್ಕೆ ನೋಡ್ತಾರೆ, ಎಲ್ಲ ಕಡೆ ಇದು ಮಾಡೋಕ್ಕೆ ನೋಡ್ತಾರೆ ಆಯಿತಾ. ಏನು ಕಾವ್ಯನ್ಗೆ ಇದು ಕಲರಿಂಗ್ ಮಾಡಿಸ್ಕೊಂತೀನಿ ಅಂದ್ಲು ಕಾವ್ಯ, ಅದು ಶಬಾಷ್, ನಾನು ಅದಕ್ಕೆ ಓಕೆ ಕಾವ್ಯ ಸೂಪರ್. ಯಾಕೆಂದರೆ ಅದು ಆ ಎಲ್ಲೋ ಕಲರಿಂಗ್ ಮಾಡಿಸ್ಕೊಂಡು ಇರೋದಿದೆಯಲ್ಲ ಅದು ಅಷ್ಟು ಈಸಿ ಅಲ್ಲ. ಬಟ್ ಕಾವ್ಯ ಒಪ್ಕೊಂಡಿದ್ದಾಳೆ ಅಂದರೆ ಗ್ರೇಟು ಆಯಿತಾ. ಬಟ್ ಅದನ್ನು ಕಾವ್ಯನ್ಗೆ ಆಯಿತಾ ಕಲರ್ ಹಾಕತ್ತಿಗೆ ಹಿಂದ್ಗಡೆ ಸ್ಪಂದನ ಹಿಡ್ಕೊಂಡಿರ್ತಾರೆ. ಅದು ರಜತ್ ಹೇಳ್ತಾ ಇರ್ತಾನೆ, ಮೇಲ್ಮೇಲೆ ಹಾಕ್ಬೇಡಿ, ಅದು ಕೂದಲಲ್ಲಿ ಕಾಣಿಸ್ಬೇಕು ಅಶ್ವಿನಿ ಗೌಡವರೇ, ನೀಟಾಗಿ ಅದನ್ನು ಸ್ಪ್ರೇ ಮಾಡಿ ಅಂತ. ಬಟ್ ಅಲ್ಲಿ ಸ್ಪಂದನ ಸೋಮಣ್ಣ ಒಂದು ಡ್ರಾಮಾ ಕ್ರಿಯೇಟ್ ಮಾಡೋಕ್ಕೆ ನೋಡ್ತಾರೆ. ರಜತ್ ಕರೆಕ್ಟಾಗಿ ಹೇಳ್ತಾರೆ, ನೀನು ವೇಸ್ಟು, ನೀನು ಏನಕ್ಕೂ ಪ್ರಯೋಜನ ಇಲ್ಲ, ನೀನು ಯಾರ ಹತ್ರ ಆಯಿತಾ ನೀನು ಗೇಮ್ ಆಡೋಕ್ಕೆ ಬರ್ತಾ ಇದೆಯಾ, ನೀನು ಸೇಫ್ ಗೇಮು ಆಯಿತಾ, ನಿಂದು ಡ್ರಾಮಾ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತ ನಾನು 100% ಹೇಳ್ತಾ ಇದ್ದೀನಲ್ಲ. ರಜತ್ತಿಗೆ ಆಯಿತಾ ಸ್ಪಂದನ ಕರೆಕ್ಟು ಆಯಿತಾ, ಸ್ಪಂದನಂದನ ರಜತ್ ಏನನ್ನೂ ನಡ್ಸಲ್ಲ, ನೀನು ವೇಸ್ಟ್ ಅಂತಾನೆ ಅವ್ನು ಓಪನ್ ಆಗಿ ಹೇಳ್ತಾನೆ ರಜತ್. ಯಾಕೆಂದರೆ ಸ್ಪಂದನ ತುಂಬ ಡ್ರಾಮಾಗರ್ಲು. ನೋಡಿ, ಕಾಲ್ ನೋವು ಕಾಲ್ ನೋವು ಅಂತ ಡ್ರಾಮಾ ಮಾಡ್ತಾ ಇದ್ಲು, ಐಲ್ ಶೂ ಹಾಕೊಂಡು ಅಡ್ಡಾಡ್ತಾ ಇದ್ಲು. ಯಾವಾಗ ರಕ್ಷಿತಾ ಹೇಳಿದ್ಲು, ಆಮೇಲೆ ಇವಾಗ ಆರಾಮಾಗಿ ಅಡ್ಡಾಡ್ತಾ ಇದ್ದಾಳೆ. ಅಂದರೆ ರಜತ್ಗೆ ಗೊತ್ತು ಆಯ್ತಾ ಸ್ಪಂದನ ಎಂಥ ಡ್ರಾಮಾ ಮಾಸ್ಟ್ರು, ಎಂಥ ಸೇಫ್ ಗೇಮರು. ನೀನು ಯಾವ ಗೇಮ್ ನೋಡಿಲ್ಲ, ಒಂದು ಗೇಮ್ ಹೇಳು ನೀನು ಈ ಮನೆಗೆ ಬಂದು 70 ದಿನದಲ್ಲಿ ಯಾವ್ದಾರು ಒಂದು ಗೇಮ್ ನೀನು ಕರೆಕ್ಟಾಗಿ ಆಡಿದ್ಯಾ ಹೇಳು ಅಂತೇಳಿ ಸ್ಪಂದನ ಕೇಳ್ತಾರೆ ರಜತ್ ಅವರು. ರಜತ್ಗೆ ನಿಜವಾಗ್ಲೂ ಆಯಿತಾ ಈ ಒಂದು ವಿಷಯದಲ್ಲಿ ನಾನು ಕ್ರೆಡಿಟ್ ಕೊಟ್ಟೇ ಕೊಡ್ತೀನಿ. ಯಾಕೆಂದರೆ ಸ್ಪಂದನನ್ನ ಕರೆಕ್ಟಾಗಿ ಹಾಕೊಂಡು ಗುಮ್ತಾ ಇದ್ದಾರೆ. ಬಂದಕ್ಕಿಂದನೂ ರಜತ್ ಸ್ಪಂದನನ ಹಾಕೊಂಡು ಗುಮ್ತಾ ಇದ್ದಾರೆ ಆಯ್ತಾ. ಈಗಂತೂ ಸ್ಪಂದನನ್ಗೆ ರಜತ್ ಅಂದ್ರೇನೆ ಭಯ ಸ್ಟಾರ್ಟ್ ಆಗಿದೆ. ರಜತ್ ಹತ್ರನೇ ಹೋಗಲ್ಲ ಸ್ಪಂದನ. ಯಾಕೆಂದ್ರೆ ಸರಿಯಾಗಿ ಹೇಳ್ತಾನೆ, ನೀನು ಏನು ಮಾಡ್ತಿದ್ದೀಯ, ಏನಕ್ಕೆ ಬಿಗ್ ಬಾಸ್ ಮನೆ ಹೋಗಿದ್ದೆ, ಹೋಗ ಆಚೆ ಅಂತಾನೆ. ಓಪನ್ ಆಗಿ ಹೇಳ್ತಾನೆ, ನೀನು ಏನಕ್ಕೂ ವೇಸ್ಟು, ನೀನು ಸ್ಪಂದನ, ನೀನು ಆಚೆ ಹೋಗು ಅಂತಾನೆ ಆಯ್ತಾ. ಇದಕ್ಕಿಂತ ನಿನ್ ಯಾರು ಹೇಳ್ತಾರೆ ಹೇಳಿ? ಸ್ಪಂದನ ಏನು ಗೊತ್ತಾ, ಹಿಂದ್ಗಡೆ ಮಾತಾಡೋದು, ಬಕೆಟ್ ಹಿಡಿಯೋದು, ಅವ್ರಿವ್ರ ಬಗ್ಗೆ ಆಯಿತಾ ಬರೀ ಕಮೆಂಟ್ರಿ ಹೊಡಿಯೋದು ಬಿಟ್ಟರೆ ಬೇರೆ ಏನೂ ಮಾಡಿದ್ದು ನಾನಂತೂ ನೋಡಿಲ್ಲ. ಬರೀ ಡೌ, ಬರೀ ಡ್ರಾಮಾ, ಫೇಕ್ ಫೇಕ್ ಅಂದರೆ ಸ್ಪಂದನಷ್ಟು ಫೇಕನ್ನ ನಾನು ಯಾರೂ ನೋಡಿಲ್ಲ. ಬರೀ ಏನು ಗೊತ್ತಾ, ಅವರು ಹಿಂದ್ಗಡೆ ಡ್ರಾಮಾ ಮಾಡೋರು, ಮುಂದೆ ಬರೋಕ್ಕೆ ದಮ್ಮಿಲ್ಲ, ಮುಂದ್ಗಡೆ ಹೇಳೋಕ್ಕೆ ದಮ್ಮಿಲ್ಲ. ಈಗ ರಕ್ಷಿತನಿಗೂ ಅಷ್ಟೇ, ಮುಂದ್ಗಡೆ ಹೇಳಲ್ಲ ಸ್ಪಂದನ, ಹಿಂದ್ಗಡೆ ಕಾವಿನ ಮುಖಾಂತರ ಮಾತಾಡೋದು, ಕಾವಿನ ಮುಖಾಂತರ ಹೇಳ್ಸೋದು. ಸರಿ ಅಲ್ಲ, ಯಾರೋ ಹೇಳ್ತಾ ಇದ್ರು ಆಯ್ತಾ, ಪುಕ್ಲಿ ರಕ್ಷಿತಾ ಪುಕ್ಲಿ ಪುಕ್ಲಿ ಅಂತೇಳಿ ಇದನ್ನ ಎಂಥದ್ದು ಟ್ರೋಲ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ನಾನು ಹೇಳ್ತಾ ಇದ್ದೀನಿ ರಕ್ಷಿತಾ ಅಲ್ಲ ಪುಕ್ಲಿ, ಸ್ಪಂದನ ಸೋಮಣ್ಣ ಕಾವ್ಯ ಪುಕ್ಲಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ಅವರಿಬ್ರಿಗೂ ದಮ್ಮಿಲ್ಲ, ಬರೀ ಅವರಿಬ್ರು ಹಿಂಗೆ ಫ್ಲೂಕಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕಾವ್ಯನ ಹೋಲ್ಸಿದ್ರೆ ಸ್ಪಂದನ ಅಂತೂ ವೇಸ್ಟ್ ಅಂತಾನೆ ಹೇಳ್ತೀನಿ. ಒಟ್ಟಾರೆ ರಜತ್ ಮಾತ್ರ ಸ್ಪಂದನಗೆ ಹಂಗೆ ಹಾಕೊಂಡು ಗುಮ್ತಾ ಇದ್ದಾರೆ. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ. ಸ್ಪಂದನ ನೋಡಿ, ನಿಜವಾಗ್ಲೂ ಸ್ಪಂದನ ಎಂಥ ಒಂದು ಸೇಫ್ ಗೇಮರ್ ಅಂದರೆ, ಎಲ್ಲೂ ಕೂಡ ಆಯ್ತಾ ಒಂದು ನಾಮಿನೇಷನ್ ಪ್ರಕ್ರಿಯೆಗೆ ಬರಲ್ಲ, ಒಂದು ಯಾವುದು ಹಂಗೆ ಸೇಫಾಗಿ ಹೋಗ್ತಾ ಇರ್ತಾರೆ. ಅದು ಅಕಸ್ಮಾತ್ ನಾಮಿನೇಷನ್ ಪ್ರಕ್ರಿಯೆಗೆ ಬಂದರೂ ಕೂಡ ಹಂಗೆ ಸೇಫ್ ಆಗ್ತಾರೆ ನಿಜವಾಗ್ಲೂ ಆಯ್ತಾ. ರಜತ್ ಏನು ಸ್ಪಂದನಕ್ಕೆ ಬೈತಾನಲ್ವಾ, ನೀನು ವೇಸ್ಟ್ ವೇಸ್ಟ್ ಅಂತ, ವೇಸ್ಟ್ ಕ್ಯಾಂಡಿಡೇಟೇ ಸ್ಪಂದನ ಅಂತೀನಿ. ಬಿಗ್ ಬಾಸ್ ಮನೇಲಿ ಒಂಥರ ಪ್ರಾಪರ್ಟಿ ಇದ್ದಂಗೆ, ಪ್ರಾಪರ್ಟಿಲಿ ಹಂಗೆ ಮರ್ಜ್ ಆಗ್ಬಿಟ್ಟಿದ್ದಾರೆ, ಹಂಗೆ ಮಿಚ್ಚ ತಿನ್ಕೊಂಡೇ ಪ್ರಾಪರ್ಟಿಯಾಗಿ ಪ್ರಾಪರ್ಟಿ ಆಗ್ಬಿಟ್ಟಿದ್ದಾರೆ ಸ್ಪಂದನ ಅಂತ ಹೇಳ್ತೀನಿ. ನನಗೆ ಈ ಪ್ರೋಮೋ ನೋಡೋದು ಹಂಗೆ ಅನ್ನಿಸ್ತು. ಯಾಕೆಂದ್ರೆ ರಜತ್ ಹೇಳೋದು ಕರೆಕ್ಟ್, ಓವರ್ ಡ್ರಾಮಾ ಮಾಡಕ್ಕೆ ಹೋಗ್ತಾಳೆ ಸ್ಪಂದನ, ಅದೆಲ್ಲ ವರ್ಕೌಟ್ ಆಗಲ್ಲ ರಜತ್ ಹತ್ರ ಅಂತ ಒಂದು ಹೇಳ್ತಾರಲ್ಲ, ರಜತ್ನ ಕರೆಕ್ಟಾಗಿ ಸ್ಪಂದನಗೋಸ್ಕರನೇ ಕಳಿಸಿದಂಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.